ಹಲೋ,
ಸರ್, ನಾನು BJP ರಾಜ್ಯ ಕಚೇರಿಯಿಂದ ಮಾತಾಡ್ತಿರೋದು.
ಹಾಂ ಹೇಳಿ ಸರ್.
ಸರ್, ನಿಮಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ದುಡ್ಡು ಬರ್ತಾ ಇದೆಯಾ?
ಹಾಂ, ಗೊತ್ತಿಲ್ಲ, ಬರ್ತಾ ಇರಬೇಕು.
ಓಕೆ ಸರ್, ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, BJP support ಮಾಡ್ತೀರಲ್ವಾ?
ಹಾಂ, BJP ಯಾಕೆ ಮಾಡ್ಬೇಕು ಸರ್ ನಾವು?
ಹಾಂ ಸರ್.
ಯಾಕೆ BJP support ಮಾಡಬೇಕು ನಾವು?
ಅಲ್ಲ ಯೋ ಅಲ್ಲ, ನೀವು ಯಾವ ಹಿಂದೆಲ್ಲ ಮೋದಿಜಿಯವ್ರಿಗೆ ಬೆಂಬಲ ಕೊಟ್ಟಿದ್ದೀರಲ್ವಾ?
ಅಲ್ಲ, ಮೋದಿಜಿ ಯಾರು ಸರ್?
ಹಾಂ ಸರ್.
ಮೋದಿಜಿ ಯಾರು?
ಸರ್, ಒಬ್ಬ ದೇಶದ ಪ್ರಧಾನಮಂತ್ರಿ ಯಾರು ಅಂತ ಕೇಳ್ತಿರಲ್ಲ ಸರ್.
ಅದೇ ನಾನು ಬಡ ಪ್ರಜೆ ಸರ್, ನಾನು ನಾನು ಬಡವ, ಒಂದು ಬಡವ ಪ್ರಜೆ ನಾನು. ಪ್ರಧಾನಮಂತ್ರಿ ಈಗ ನನ್ನ ಮೋದಿಜಿಗೆ ನನ್ನ ಬಗ್ಗೆ ಗೊತ್ತಾ?
ಸರ್
ಮೋದಿಜಿಗೆ ನಾನು ಯಾರಂತ ಗೊತ್ತಾ?
ಸರ್ ಗೊತ್ತಿದೆ ಸರ್, ಇಡೀ ದೇಶ ದೇಶದ ಪ್ರಧಾನಿ ಆದ
ಅಲ್ಲ, ನೀವು ಪರಿಚಯ ಮಾಡಿಸಿದ್ದೀರಾ? ನೀವು ನೀವು ಮಾಡಿಸ್ತೀರಾ ಪರಿಚಯ ಮಾಡಿಸ್ತೀರಾ ಮೋದಿಗೆ ನನ್ನನ್ನು?
ಮಾಡ್ಸೋಣ ಬಿಡಿ ಸರ್. ನಿಮ್ಮ ಅದು ನಿಮಗೆ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಿಂದ ಬರೀ ಕಿಸಾನ್ ಸಮ್ಮಾನ್ ನಿಧಿ ಆಯಿತು ಎಲ್ಲ.
ಯಾಕ್ರಿ ಸುಮ್ಮನೆ ಬೆನಿಫಿಟ್ ಬೆನಿಫಿಟ್ ತಗೊಳ್ತೀರಾ ಯಾಕೆ? ಕಿಸಾನ್ ಸಮ್ಮಾನ್ ಯಾವ್ದು ಕೊಡು, ನಾವು ಕಟ್ಟೋ ಟ್ಯಾಕ್ಸಿಂದ ಕೊಡೋದು, ಗೊತ್ತಾಯ್ತಲ್ಲ?
ಸರ್, ನೀವು ಕೊಟ್ಟ ಕಟ್ಟೋ
ನಾವು ಪ್ರತಿ ಇದರ ಟ್ಯಾಕ್ಸ್ ಕಟ್ತೇವೆ, ಕಿಸಾನ್ ಸಮ್ಮಾನ್ ಕೊಡ್ತಾರೆ, ಯಾಕೆ ಕೊಡ್ತಾರೆ?
ಸರ್, ನೀವು ಟ್ಯಾಕ್ಸಿಂದ ಬರ್ತಾ ಇಲ್ಲ ಅದು.
ಯಾವ್ದಿರ್ಲಿ, ನಾವು ಕಟ್ಟೋ ಟ್ಯಾಕ್ಸಿಂದ ಯಾವ್ದು ನಡೆಯುದು ನಮಗೆ ಗೌರ್ಮೆಂಟ್ ನಡೆದು ನಾವು ತಕೊ ಕಟ್ಟೋ ಟ್ಯಾಕ್ಸಿಂದ ನಾವು, ಗೊತ್ತಾಯ್ತಾ? ಪ್ರಧಾನಮಂತ್ರಿ ನಿಮ್ಮ ಪ್ರಧಾನ ಕ್ವಶನ್ ಮಾಡಿ, ದಕ್ಷಿಣ ಕನ್ನಡದಲ್ಲಿ ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ಅತ್ಯಾಚಾರವಾಗಿ ಹನ್ನೆರಡು ವರ್ಷ ಆಯಿತು.
ಸರ್
ನೀವು ಪ್ರಧಾನಮಂತ್ರಿಗೆ ಒಂದು ದಿವಸ ನ್ಯಾಯ ಕೊಡ್ಲಿಕ್ಕೆ ಆಗಿದೆ ಅವರಿಗೆ?
ಸರ್ ಅದು ಆದಾಗ ಯಾವ ಸರ್ಕಾರ ಇತ್ತು? ಅದು ಆದಾಗ ಯಾರ ಸರ್ಕಾರ ಇತ್ತು ಫಸ್ಟು?
ಸರ್ಕಾರ ಯಾವ್ದು ಇರಲಿ ರೀ ನಿಮಗೆ, ಸರ್ಕಾರ ಯಾಕೆ ನಿಮಗೆ? ನಮ್ಮ ಎಂ ಪಿ ಆರ್ ಗೊತ್ತಾ ನಮಗೆ? ಮಂಗಳೂರು ದಕ್ಷಿಣ ಕನ್ನಡ ಎಂ ಪಿ ಆರ್ ಗೊತ್ತಾ ನಮಗೆ ಈಗ ಪ್ರೆಸೆಂಟ್ ಎಂ ಪಿ ಆರು?
ನಳಿನ್ ಕುಮಾರ್ ಕಟೀಲು.
ಹಾಂ, ಅವನಿಗೆ ಹೇಳಿ ಕೇಳ್ಬೋದಲ್ಲ ಅವನಿಗೆ, ಅವ್ನಿಗೆ ಗೊತ್ತಿಲ್ಲ ಅವನಿಗೆ?
ಹಾಂ ಸರ್, ಅದೀಗ ಮತ್ತೆ ಈಗ ಅದು ಸ್ಟಾರ್ಟ್ ಆಗಿದೆಯಲ್ಲ ಕೇಸು ಹೋದ ಸರ್ಕಾರದಲ್ಲಿ ಬಿ ಹೋದ ನಮ್ಮ BJP ಸರ್ಕಾರದಲ್ಲಿ.
ಅಲ್ಲ, ಕೇಸ್ ಸ್ಟಾರ್ಟ್ ಆಗಲಿ ಯಾವ್ದು ಇರಲಿ, ಅಲ್ಲ ನೀವು ಪ್ರಧಾನಮಂತ್ರಿಗೆ ಮೋದಿಜಿ ಗೊತ್ತಿಲ್ವ ಅದು? ಗೊತ್ತಿದ್ದು ಯಾಕೆ ನಾಟಕ ಆಡ್ತಿದ್ದಾರೆ ಆಡ್ತಿದ್ದಾರೆ ಅಲ್ಲಿ?
ಗೊತ್ತಿದೆ ಸರ್, ಯಾರೂ ನಾಟಕ ಆಡ್ತಿಲ್ಲ ಇಲ್ಲಿ, ಕಾಂಗ್ರೆಸ್ನವ್ರು ಆಡ್ತಿರೋದು.
ಕಾಂಗ್ರೆಸ್ನವ್ರು ಏನು ಮಾಡ್ತಾ ಇಲ್ಲ ಸರ್. ಕಾಂಗ್ರೆಸ್ನವರು ನಿಮ್ದು ಒಂದೇ ಅಲ್ಲ, ನಿಮ್ದು ರಾಜ್ಯಕ್ಕೇನೆ ಆಗಿದೆ.
ಹಾಂ,
ಕಾಂಗ್ರೆಸ್ ಇರಲಿ BJP ರಾಜ್ಯಕ್ಕೇನೆ ಆಗಿದೆ. ನಾನು ನಾವು ಒತ್ತುದು ಯಾವ ಇದ್ರು ನೋಟಕ್ಕೆ ಈ ಸರಿ, ಗೊತ್ತಾಯ್ತಾ ನಿಮಗೆ?
ಆಯ್ತು ಬಿಡಿ ಸರ್, ಧನ್ಯವಾದ.